ಹತ್ತೂರು ಒಡೆಯ ಪುತ್ತೂರು ಮಹಾಲಿಂಗೇಶ್ವರ ದೇವರ ವೈಭವದ ಬ್ರಹ್ಮರಥೋತ್ಸವ ನಡೆದು ಇದೀಗ ದೇವರು ಉಳ್ಳಾಲ್ತಮ್ಮನನ್ನು ಬೀಳ್ಕೊಡುವತ್ತ ಹೋಗ್ತಾ ಇದ್ದಾರೆ. ಪುತ್ತೂರು ಮಹಾಲಿಂಗೇಶ್ವರ ದೇವರ ವಿಶೇಷತೆ ಏನಂದ್ರೆ ಪೇಟೆ ಸವಾರಿ, ಅಂದ್ರೆ ಭಕ್ತರಿದ್ದಲ್ಲಿಗೆ ದೇವರು ಹೋಗುವ ಒಂದು ವಿಶೇಷ ಒಂದು ನಮ್ಮ ಪುತ್ತೂರು ಜಾತ್ರೋತ್ಸವ ಸಂದರ್ಭದಲ್ಲಿ ನಡೆಯುತ್ತದೆ. ಬಂಗಾರಕಟ್ಟೆಯ ಸಮೀಪದ ಒಂದು ಕಟ್ಟೆಯಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವದಲ್ಲಿ ಪ್ರತಿದಿನ ದೇವರ ಪೇಟೆ ಸವಾರಿಯಲ್ಲಿ ಪಾಲ್ಗೊಳ್ಳುವ ಭಕ್ತರಿಬ್ಬರಿದ್ದಾರೆ, ಪವನ್ ಮತ್ತೆ ವೆಂಕಟೇಶ್. ಇಬ್ಬರಿಗೂ ನಮಸ್ಕಾರ.
ನಮಸ್ತೆ.
ಮತ್ತೆ ಎಷ್ಟು ವರ್ಷದಿಂದ ಈ ಒಂದು ಪೇಟೆ ಸವಾರಿಯನ್ನು ದಿನನಿತ್ಯ ಹೋಗ್ತಾ ಇದ್ದೀರಿ?
ಆ ಪೇಟೆ ಸವಾರಿ ಅಂದ್ರೆ ಎರಡು ಸಾವಿರದ ಹನ್ನೆರಡರಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಆದ ನಂತರ ಶುರು ಮಾಡಿದ್ದು.
ಹಾ.
ಸತತವಾಗಿ ಹದಿಮೂರನೇ ವರ್ಷ ಇದು.
ಹಾ.
ಆ, ಪ್ರತಿ ದಿವಸ ಆ, ಪೇಟೆ ಸವಾರಿಗೆ ಹೋಗುವುದು ಅಂದ್ರೆ ನಾವು ರೂಢಿಯಾಗಿದೆ.
ರೂಢಿಯಾಗಿದೆ, ಒಂದು ಅಭ್ಯಾಸ ಮಾಡಿಕೊಂಡು.
ಹೌದು, ಅಭ್ಯಾಸ ಮಾಡಿಕೊಂಡಿದ್ದೇವೆ.
ಹಾ.
ದೇವರ ಪ್ರೇರಣೆಯಿಂದ, ದೇವರನ್ನು ಪ್ರೇರಣೆಯಾಗಿಟ್ಟುಕೊಂಡು ನಾವು ಒಟ್ಟಿಗೆ ಆ, ಹೋಗುವಂತದ್ದು. ಸೊ ಆ ಇಷ್ಟರವರೆಗೆ ಏನು ಇದಾಗ್ಲಿಲ್ಲ, ಇದರಿಂದ ಎಲ್ಲ ಒಳ್ಳೇದೇ ಆಗಿದೆ ನಮಗೆ, ಇಷ್ಟರ ತನಕ ಒಳ್ಳೆಯದೇ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಹೌದು. ಹೌದು. ಒಂದು ಕಳೆದ ಹದಿಮೂರು ವರ್ಷದಲ್ಲಿ ಒಂದು ದಿವಸ ಕೂಡ ಬಿಡದೆ ಪ್ರತಿ ದಿವಸ ದೇವರ ಪೇಟೆ ಸವಾರಿಯನ್ನು ಅಟೆಂಡ್ ಮಾಡಿ.
ಹೌದು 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 ಪ್ರತಿ ದಿವಸ ಒಂದು ದಿವಸವೂ ಕೂಡ ಬಿಡದೆ ಪ್ರ ಆ, ನಡುವಲ್ಲಿ ಒಂದು ಕಲ ಆ, ಅನಾರೋಗ್ಯದ ಕಾರಣದಿಂದಾಗಿ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹಾ.
ಅದಕ್ ಆದ್ರೂ ಅದನ್ನು ಎಲ್ಲ ಓವರ್ಕಮ್ ಮಾಡಿಕೊಂಡು ಆ, ಈಗ ಪುನಃ ಹೋಗುವ ಇದ್ರಲ್ಲಿ ಇದ್ದೇವೆ.
ಹಾ. ಹ್ಮ್. ಹೌದು, ಹೌದು, ಹೌದು.
ಹೌದು.
ನನಗೆ ಗೊತ್ತಿರೋ ನೀವು ಒಂದು ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿ, ಬೆಂಗಳೂರಿನಲ್ಲಿ ಉದ್ಯೋಗಿ. ನಿಮ್ಮ ಕೆಲಸದ ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡಿಕೊಂಡು, ಯಾಕಂದ್ರೆ ಬೆಳಿಗ್ಗೆ ಬೇಗ ಲಾಗಿನ್ ಮಾಡೋದಿರ್ಬೋದು, ಈ ಪೇಟೆ ಸವಾರಿ ಮುಗಿಯೋಗ್ಲೇ ರಾತ್ರಿ ಎರಡು ಗಂಟೆ ಎಲ್ಲ ಆಗ್ತದೆ, ಮತ್ತೆ ಉಳಿದ ಟೈಮಿನಲ್ಲಿ ಹೇಗೆ ಮ್ಯಾನೇಜ್ ಮಾಡ್ತೀರಿ?
ಅಂದ್ರೆ ಆ, ನಮಗೆ ಅಲ್ಲಿ ಉದ್ಯೋಗಕ್ಕೂ ಇಲ್ಲಿಯ ಜಾತ್ರೆಗೂ ಒಂದು ಅಡ್ಜಸ್ಟ್ಮೆಂಟ್ ಇರುವ ಕಾರಣ, ನಮಗೆ ಹೈಬ್ರಿಡ್ ವರ್ಕಿಂಗ್ ಇರುವ ಕಾರಣ, ಆ, ಅಲ್ಲಿಂದ ಇಲ್ಲಿ ಬಂದು ಜಾತ್ರೆಗೆ ಅಟೆಂಡ್ ಮಾಡ್ಲಿಕ್ಕೆ ತುಂಬಾ ಆ, ಉಪಯೋಗ ಆಗ್ತದೆ.
ಹಾ. ಹಾ.
ಅಂದ್ರೆ ಮತ್ತೆ ನಮಗೆ ಎಂತ ಅಂತ ಹೇಳಿದ್ರೆ, ಇಲ್ಲಿ ಒಂದು ಆ, ಪುತ್ತೂರಲ್ಲಿ ಒಂದು ರೂಢಿಯಲ್ಲಿ ಒಂದು ಮಾತುಂಟು, ಹತ್ತೂರು ಬಿಟ್ರು ಪುತ್ತೂರು ಬಿಡ್ಲಿಕ್ಕಿಲ್ಲ ಅಂತ ಹೇಳಿ. ಅದೇ ನಮಗೆ ಒಂದು ಪ್ರೇರಣೆ ಆಗಿ ಬಂದದ್ದು ಅಲ್ಲದೆ, ಆ ಅಲ್ಲಿ ಬೆಂಗಳೂರಲ್ಲಿ ಆ, ಇದ್ರೂ ಅದು ಜಾತ್ರೆ ಅಂತ ಹೇಳುವಾಗ ಊರಿನ ಜಾತ್ರೆ ಸೆಳೆತ ಇದ್ದದ್ದೇ.
ಹ್ಮ್. ಹ್ಮ್.
ಆದ್ರಿಂದ ಆ ಬೆಳಗ್ಗೆ ನಮಗೆ ಹೇಗೂ ಲಾಗಿನ್ ಟೈಮ್ ಹನ್ನೆರಡು ಗಂಟೆಗೆ ಇರುದು, ಒಂಬತ್ತುವರೆಗೆ ಲಾಗೌಟ್ ಟೈಮ್ ಇರೋ ಕಾರಣ ಅಡ್ಜಸ್ಟ್ ಮಾಡಿಕೊಂಡು ಬರುವಂತದ್ದು.
ಹ್ಮ್.
ಅಂತೂ ಪುತ್ತೂರು ಜಾತ್ರೆ ಬಿಡ್ಲಿಕ್ಕಿಲ್ಲ ಅಂತ ಹೇಳಿಲ್ಲ ಹೇಳ ಹೇಳುವ ಒಂದು.
ಬಿಡ್ಲಿಕ್ಕಿಲ್ಲ. ಅಂದ್ರೆ ನ್ಯೂ ಇಯರ್ ಬಂದ ಕೂಡಲೇ ಫಸ್ಟ್ ಪ್ಲಾನ್ ಪುತ್ತೂರು ಜಾತ್ರೆಗೆ ಹೋಗ್ಲಿಕ್ಕೆ ಹೇಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡೋದು
ಹೌದು, ಅದು ಈ ವರ್ಷದಿಂದಲೇ ನೆಕ್ಸ್ಟ್ ವರ್ಷದ ಜಾತ್ರೆಗೆ ಹೇಗೆ ಆ, ಆ, ಇದು ಆಗ್ಬೋದು ಅಂತ ಹೇಳಿ ಹೇಳಿ ಎಲ್ಲ ಡೇಟ್ ಸೆಟ್ ಮಾಡಿಕೊಂಡು ಪ್ಲಾನ್ ಮಾಡಿಕೊಂಡಿರೋದು.
ಲೆಕ್ಕಾಚಾರ. ಹೌದು, ಅಂದ್ರೆ ಯಾವ ತರ ಸುಸ್ತಾಗಿದ್ದು ಅಂತ ಇದೆಯಾ? ಅಂದ್ರೆ ಇಷ್ಟು ದೂರ ಎಲ್ಲ ನಡಿಬೇಕು ದೇವರ ದೇವ,
ಆ ಪ್ರತಿ ದಿವಸ ಒಂದು ಅವರೇಜ್ ಐದು ಕಿಲೋಮೀಟರ್ ನಡೆಯುವುದು, ಸುಸ್ತಾಗುದೆಲ್ಲ ಉಂಟು. ಆದ್ರೆ ಅಲ್ಲಿ ದೇವರ ಸನ್ನಿಧಿಯಲ್ಲಿ ಹೋಗಿ ಒಮ್ಮೆ ಪ್ರಾರ್ಥನೆ ಮಾಡಿ ಪುನಃ ಒಂದು ಗೋಪುರದಲ್ಲಿ ಕುತ್ಕೊಂಡಾಗ ಆ ಸುಸ್ತು ಎಲ್ಲವೂ ಒಂದು ಆ, ಕಡಿಮೆ ಆಗಿ ಆ, ಮತ್ತೆ ಪುನಃ ಮರು ದಿವಸಕ್ಕೆ ಒಂದು ಆ, ಪ್ರೇರಣೆ, ಆ ಫುಲ್ ಜೋಶಲ್ಲಿ ಹೋಗುವಂತ ಒಂದು ಇದು ಅಂತ ಹೇಳುವ ಶಕ್ತಿ ಅಂತ ಹೇಳಿ ಹೇಳಿ ಹೇಳ್ಬೋದು.
ಮತ್ತೆ ಪುನಃ ಫುಲ್ ಜೋಶಲ್ಲಿ. ಹೌದು.
ಅಂತೂ ಇಲ್ಲಿವರೆಗೆ ದೇವರ ಹತ್ರ ಬೇಡಿಕೊಂಡದ್ದು ಅಷ್ಟೇ, ಪುತ್ತೂರಲ್ಲೇ ಇದ್ದುಕೊಂಡು ಜಾತ್ರೆ ಇಲ್ಲೇ ಇದು ಮಾಡುವ ಹಾಗೆ ಇರ್ಲಿ ಅಂತ ಹೇಳಿ ಅದೇ ಒಂದು ಆ, ಆಗ್ತಾ ಬಂದಿದೆ ಅಂತ ಹೇಳಲಿಕ್ಕೂ ಹೇಳಿದ್ದು ತಪ್ಪಿಲ್ಲ.
ಹೌದು. ಸರಿ, ಹೇಳಿ ನಿಮ್ಮ ಮತ್ತೆ ಜಾತ್ರೆಯ ಏನು ನಿಮ್ಮ ಸಂಬಂಧದ ಬಗ್ಗೆ ಎರಡು ಮಾತು.
ನಾನೊಂದು ನಾನೊಂದು ಸಾಧಾರಣ ಒಂದು ಆರು ವರ್ಷದಿಂದ ಬರ್ತಾ ಇದ್ದೆ ಜಾತ್ರೆಗೆ.
ಹಾ, ನೀವು ಮತ್ತೆ ಫೋನ್ ಒಟ್ಟಿಗೆ ಇರ್ತೀರಾ?
ಹಾ ಹಾ ಹೆಚ್ಚಾಗಿ ಇರ್ತೇವೆ, ನಮ್ದೊಂದು ಗ್ರೂಪ್ ಉಂಟು, ಗ್ರೂಪ್ ಇದೆ.
ಹಾ, ಹಾ, ಹೌದು. ಗ್ರೂಪ್ ಇದೆ, ಆದ್ರೆ ಇವತ್ತು ಅವ್ರು ಯಾರು ಇಲ್ಲ ಅಂತ
ಇಲ್ಲ ಅವರೆಲ್ಲ ಆಚೆ ಈಚೆ ಹೋಗಿದ್ದಾರೆ. ಹಾಗೆ ನಾವು ಒಟ್ಟಿಗೆ ಹೋಗ್ ಹೋಗುದು ಎಂಡ್ ಕೊನೆಗೆ ಒಟ್ಟಿಗೆ ಸೇರಿ ಕೂತು ಒಂದು ಮಾತೆಲ್ಲ ಆಗಿ ಆ ದಿವಸ ಏನೆಲ್ಲ ಆಗಿದೆ, ಹೇಗೆಲ್ಲ ಆಗಿದೆ, ಅದೇ ಅನಾಲಿಸಿಸ್ ಮಾಡ್ಲಿಕ್ಕೆ ಉಂಟು, ಏನಾಯ್ತು ಅದನ್ನೆಲ್ಲ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ದೇವೆ.
ಹೌದು, ಹಾಗೆ.
ಹೌದು.
ನಿಮ್ದು ಮ- ನಿಮ್ಗೆ ಸಹ ಅವರ ಅವರು ಹೇಳಿದಾಗೆ
ಹಾ, ನಾನು ಶಿಫ್ಟ್ ಅಲ್ಲಿ ಕ್ಯಾಂಪ್ಕೋದಲ್ಲಿ ವರ್ಕ್ ಮಾಡುದು. ಅದು ಶಿಫ್ಟ್ ಇರ್ತದೆ, ಚೇಂಜಸ್ ಆಗಿದೆ. ಅದು ಈಗ ಸೆಕೆಂಡ್ ಶಿಫ್ಟ್ ಇತ್ತು ಕಳೆದ ವಾರ. ಶಿಫ್ಟ್ ಆಗಿ ಬರ್ತಾ ಇದ್ದೆ, ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಜಾಯಿನ್ ಆಗುದು, ಎಂಟು ತನಕ.
ನಾಳೆ ಬೆಳಿಗ್ಗೆ
ಬೆಳಿಗ್ಗೆ ಇದ್ರೆ ಎರಡು ಗಂಟೆ ತನಕ ಮಾಡ್ತಾ ಇದ್ದೆ, ಮತ್ತೆ ಐದು ಗಂಟೆಗೆ ಎದ್ದು ಪುನಃ ಹೋಗ್ಬೇಕು. ಅದೇ ಅದೇ ರೀತಿ ನಾವು ನಂಬಿಕೊಂಡ ಮಹಾಲಿಂಗೇಶ್ವರ ದೇವರ ಪ್ರೇರೇಪಣೆಯಿಂದ ನಾವು ಬರ್ತಾ ಇದ್ದೇವೆ.
ನಮ್ಮ ಜೊತೆ ಇನ್ನೊಬ್ಬರು ಭಕ್ತರು ಶ್ರೇಯಸ್ ಅವರಿದ್ದಾರೆ. ನಮಸ್ಕಾರ ಶ್ರೇಯಸ್ ಅವರೇ, ಹೇಳಿ, ಎಷ್ಟು ವರ್ಷದಿಂದ ಮಹಾಲಿಂಗೇಶ್ವರ ದೇವರ ಈ ಒಂದು ಪೇಟೆ ಸವಾರಿಗೆ ಬರ್ತಾ ಇದ್ದೀರಿ?
ನಮಸ್ತೆ. ನಾವು ಸಣ್ಣದಿಂದ ನಾವೆಲ್ಲ ಜೊತೆಯಾಗಿ ದೇವರೊಟ್ಟಿಗೆ ಬರ್ತಾ ಇದ್ದೇವೆ. ನಮಗೆ ದೇವರ ಮಹಾಲಿಂಗೇಶ್ವರ ದೇವರ ಜಾತ್ರೆ ಟೈಮಲ್ಲಿ ದೇವರೊಟ್ಟಿಗೆ ಹೋಗುದೇ ಅದೇ ಒಂದು ಖುಷಿ ಚಿಕ್ಕದಿರುವಾಗ. ಈಗ ಸಹ ಅದೇ ರೀತಿಯಾಗಿ ಹೋಗ್ತಾ ಇದ್ದೇವೆ. ಹತ್ತು ದಿನ ದೇವರ ಇದು ಪೇಟೆ ಸವಾರಿಯಾಗಿ ದೇವರು ಒಳಗೆ ಹೋಗುವವರೆಗೆ ನಾವು ದೇವರೊಂದಿಗೆ ಹೆಜ್ಜೆ ಹಾಕಿ ದೇವರೊಟ್ಟಿಗೆ ಹೋಗಿ ದೇವರ ಪ್ರಸಾದವನ್ನು ಸ್ವೀಕರಿಸಿ ಮತ್ತೆ ಮನೆಗೆ ಹೋಗುದಂಥದ್ದು. ಆ, ಇದು ಸುಮಾರು ನಮ್ಮೊಟ್ಟಿಗೆ ಸುಮಾರು ಜನ ಇದ್ದಾರೆ ಆ, ಹೀಗೆ ಬರುವವರು. ಆ, ಅವರೊಟ್ಟಿಗೆ ಹೋಗುದೇ ಒಂದು ಖುಷಿ ಖುಷಿಯ ವಿಚಾರ. ಹಾಗೆ ಮತ್ತೆ ನಮ್ಮ ಸೀಮೆಯ ಒಡೆಯಾಗಿರುವ ಮಹಾಲಿಂಗೇಶ್ವರ ಮತ್ತೆ ಸ- ಸೀಮೆಯ ದೈವ ಉಳ್ಳಾಲ್ತಿ ಅಮ್ಮನವರ ನಿನ್ನೆ ಇದಿತ್ತು ಭಂಡಾರ ಬರುವ ಇದು, ಅದಲ್ಲಿ ಸಹ ಒಟ್ಟಿಗೆ ಬಲ್ನಾಡಿಂದ ದೇವರ ಇಲ್ಲಿಯವರೆಗೆ ಮಹಾಲಿಂಗೇಶ್ವರ ದೇವರ ದೇವಸ್ಥಾನದವರೆಗೆ ಬಂದು ಈಗ ಇವತ್ತೀಗ ದೇವರ ಮಾಲಿ ಇದು ಉಳ್ಳಾಲ್ತಿ ಅಮ್ಮನವರನ್ನು ಬೀಳ್ಕೊಡುತ್ತೇವೆ. ಹಾಗೆ ಇವತ್ತಿಗೆ ಜಾತ್ರೆ
ನಾಳೆ ಅವಭೃತಕ್ಕೂ ಸಹ ಹೋಗುವವರಿದ್ದೀರಿ?
ನಾವು ಪ್ರತಿ ಹೌದು.
ಪ್ರತಿ ವರ್ಷ ಅದಕ್ಕೆ ಸಹ
ಆ, ಈ ಸಲ ರಜೆಗಳೆಲ್ಲ ಒಟ್ಟಿಗೆ ಬಂದ ಕಾರಣ ಒಂದು ಖುಷಿಯಲ್ಲಿ ಹೋಗ್ತಾ ಇದ್ದೇವೆ ಹಾಗೆ.
ಸ್ವಲ್ಪ ಇನ್ನು ಖುಷಿ. ನಮ್ಮ ಜೊತೆ ಇದೀಗ ಮಹಾಲಿಂಗೇಶ್ವರ ದೇವರ ಮತ್ತೊಬ್ಬರು ಭಕ್ತರು ಈಶಾನ್ಯ ಅವರಿದ್ದಾರೆ. ನಮಸ್ಕಾರ ಈಶಾನ್ಯ ಅವರೇ.
ನಮಸ್ತೆ ನಮಸ್ತೆ.
ಹೇಳಿ, ಎಷ್ಟು ವರ್ಷದಿಂದ ಈ ಒಂದು ಪೇಟೆ ಸವಾರಿಗೆ ನೀವು ಭಾಗವಹಿಸ್ತಾ ಇದ್ದೀರಿ?
ನಾನು ಎರಡ್ ಸಾವಿರದ ಆರರಿಂದ ಪುತ್ತೂರಿಗೆ ಆ, ನನ್ನ ಟೆಂತ್ ಮುಗಿಸಿ ಪಿ ಯು ಸಿ ಜಾಯ್ನ್ ಆಗುವಾಗ ಅಲ್ಲಿಂದ ಶುರು ಮಾಡಿದ್ದು. ಅದಕ್ಕಿಂತ ಮುಂಚೆ ಬರ್ತಾ ಇದ್ದೆ, ಆದರೆ ಆ ಟೈಮಲ್ಲಿ ನಾನು ಸವಾರಿಗೆ ಅಂತ ಬರ್ತಾ ಇರಲಿಲ್ಲ. ನನ್ನ ಮಿತ್ರವರ್ಗ ಪುತ್ತೂರಲ್ಲಿ ಬೇರೆ ರೀತಿಯಲ್ಲಿ ಬೆಳೆಯಿತು. ಆ ಆ ಮಿತ್ರವರ್ಗದಿಂದಾಗಿ ದೇವರೊಟ್ಟಿಗೆ ಸವಾರಿ ಒಂದು ಹೋಗುವಂತ ಒಂದು ಅನುಭವ, ಅದೊಂದು ವಿಶೇಷವಾದ ಅನುಭವ ಎಲ್ಲಿಯೂ ಇಲ್ಲ. ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲೇ ಒಂದು ಬೇರೆ ಕಡೆ ಕಡೆಗಳಲ್ಲಿ
ಅಂದ್ರೆ ಭಕ್ತರಿದ್ದಲ್ಲಿಗೆ ದೇವರು ಬರ್ತಾ ಇರೋದು, ಭಕ್ತರ ಒಂದು ಬೇಡಿಕೆ ಅಂತ.
ಹಾ. ಈಗ ನಮ್ಮ ನಮ್ಮ ಮನೆಗೂ ದೇವರು ಹದಿನಾಲ್ಕನೇ ತಾರೀಕು ವಿಷುವಿನ ದಿವಸ ಆ, ಪದ್ಯಾಣ ಮನೆಗೂ ಕೂಡ ಬಂದು ದೇವರ ಸವಾರಿ ಪುಟ್ ಕಟ್ಟೆ ಪೂಜೆ ನಡೆಯುವ ನಡೆಯುವಂಥದ್ದು. ಈ ಇನ್ನೇನೀಗ ಇಲ್ಲಿಗೆ ಬಂಗಾರ ಕಾರ ಕಟ್ಟೆ ಸವಾರಿ ಕೂಡ ಇವತ್ತು ವಿಜೃಂಭಣೆಯಿಂದ ಅದ್ಭುತವಾಗಿ ಕಳೆದ ಒಂದು ಸುಮಾರು ವರ್ಷಗಳ ನಂತರ ಇಂತಹ ಇಂಥ ಒಂದು ಅದ್ಭುತವನ್ನು ಒಂದು ನಾವೀಗ ಕಣ್ತುಂಬಿಕೊಳ್ಳುತ್ತಾ ಇದ್ದೇವೆ.
ಎಲ್ಲರೂ ಸ್ನೇಹಿತರೆಲ್ಲ ಸೇರಿ ಒಟ್ಟಿಗೆ ತುಂಬಾ.
ಹೌದು.
ಟೀಮ್ ಇದೆ ನಿಮ್ದು?
ನಮ್ಮದು ಟೀಮ್ ಹೇಗೆ ಹೇಳಿದ್ರೆ, ವರ್ಷದಿಂದ ವರ್ಷಕ್ಕೆ ಜನಗಳ ನಮ್ಮ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಯಾಕಂದ್ರೆ ಅದು ಒಂದು ದೇವರ ಪ್ರೇರಣೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ರೀತಿ ಆ ರೀತಿ ನಮ್ಮ ನಮ್ಮ ಜನರೇಷನ್ ಅಲ್ಲದೆ ನನ್ನಕ್ಕಿಂತಲೂ ಕಿರಿಯ ವಯಸ್ಸಿನವರು ಕೂಡ ಪೇಟೆ ಸವಾರಿ ಹೋಗುವಂಥದ್ದು, ಒಂದು ಟೆಂತ್, ಏಯ್ತ್, ನೈನ್ತ್, ಟೆಂತ್ನವರು ಕೂಡ ದೇವರ ಸವಾರಿಗೆ ಹೋಗುವಂತ ಒಂದು ಹುಮ್ಮಸ್ಸು ಬರ್ತಾ ಉಂಟಲ್ಲ, ಅದೊಂದು ದೇವರ ಪ್ರೇರಣೆ, ದೇವರ ಶಕ್ತಿಯೇ ಅದು. ಅಂದ್ರೆ ಮುಂದಿನ ಜನರೇಷನ್ ಹೇಗೆ ತಯಾರಾಗಬೇಕು, ಯಾವ ರೀತಿಯಲ್ಲಿ ತಯಾರಾಗಬೇಕು, ನಮ್ಮ ಸನಾತನ ಸಂಸ್ಕೃತಿ ಏನು ಉಂಟು ಅದು ಯಾವ ರೀತಿ ಬೆಳೆಯಬೇಕು ಹೇಳುವಂಥದ್ದನ್ನು ಈಗ ನಮ್ಮ ಮಕ್ಕಳಲ್ಲಿ, ಅಂದ್ರೆ ಮುಂದಿನ ಪೀಳಿಗೆಯಲ್ಲಿ ನಾವೀಗ ಕಾಣ್ತಾ ಇದ್ದೇವೆ. ಹಾಗಾಗಿ ಸನಾತನ ಸಂಸ್ಕೃತಿಗೆ ಹೇಳುವಂಥದ್ದಕ್ಕೆ ಅಳಿವಿಲ್ಲ ಹೇಳುವಂಥದ್ದು ಇದೊಂದು ನಿದರ್ಶನ. ಹಾಗೆ ಧನ್ಯವಾದ.
ಓಕೆ, ತುಂಬಾ ಧನ್ಯವಾದಗಳು. ಸ್ನೇಹಿತರ ಒಂದು ತಂಡವಾಗಿ ಮಹಾಲಿಂಗೇಶ್ವರ ದೇವರ ಪೇಟೆ ಸವಾರಿ ಪ್ರತಿನಿತ್ಯ ಭಾಗವಹಿಸ್ತಾ ಇದ್ದೀರಿ. ನಿಮಗೆಲ್ರಿಗೂ ಮತ್ತು ನಮಗೆಲ್ರಿಗೂ ಸೇರಿ ಮಹಾಲಿಂಗೇಶ್ವರ ಅವರು ಒಳ್ಳೇದು ಮಾಡಲಿ ಅನ್ನೋದು ನಮ್ಮ ಆಶೆ. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ thanks, ಧನ್ಯವಾದ.
ಧನ್ಯವಾದ.